ಕಾಂಗ್ರೆಸ್ ಪಾರ್ಟಿ ಸಿದ್ದರಾಮಯ್ಯ, DK Shivakumar,
ಒಂದು ನಿಮಿಷ. ಓಕೆ.
ಸಂತೋಷಕರವಾದ ದಿನ. ಯಾಕಂದ್ರೆ ನಿಮ್ಗೆಲ್ಲರೂ ತಿಳಿದಿರೋ ಹಾಗೆ ಕಾಂಗ್ರೆಸ್ ಪಾರ್ಟಿನ, ಕಾಂಗ್ರೆಸ್ ಪಕ್ಷದ ಮುಖಂಡರನ್ನ ಸಾಕಷ್ಟು ರೀತಿಯಲ್ಲಿ ಜನ ಆಶೀರ್ವಾದ ಮಾಡಿ ಕಳಿಸಿದ್ರು ಕೂಡ ಬಿಜೆಪಿಗರು ಮತ್ತೆ NDA ಅವರು, ಮಿತ್ರಕೂಟ ಅವರು ಕಾಂಗ್ರೆಸ್ ಪಾರ್ಟಿಯ ನಾಯಕರುಗಳನ್ನ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನ ದೂರ್ತಾ ಇದ್ರು. ಅಧಿಕಾರ ಮಾಡೋದಕ್ಕೆ ಬಿಡ್ತಾ ಇದ್ದಿಲ್ಲ. ಇಲ್ಲ ಸಲ್ಲದ ಆರೋಪಗಳನ್ನು ಮಾಡೋದು, ಆರೋಪಗಳೇ ಅವರ ಏನು ಅಸ್ತ್ರವಾಗಿ ಮಾಡ್ತಕ್ಕಂಥದ್ದು ನಾವು ಕಂಡಿದ್ವಿ. ಏನು 3 ಕ್ಷೇತ್ರಗಳಿಗೆ ಬೈ ಎಲೆಕ್ಷನ್ ಆಯ್ತು. ಬಿಜೆಪಿಯ ಏನು ಎಲ್ಲಾ ನಾಯಕರುಗಳು ಕೂಡ ಹೇಳ್ತಾ ಇದ್ರು, 3 ಕ್ಷೇತ್ರಗಳು ನಾವು ಗೆಲ್ತೇವೆ, ಕಾಂಗ್ರೆಸ್ನ ಗ್ಯಾರಂಟಿ ಏನು ನಡೆಯೋದಿಲ್ಲ, ಸಿದ್ದರಾಮಯ್ಯನವರ ಸರ್ಕಾರ ಬೈ ಎಲೆಕ್ಷನ್ ಆದ್ಮೇಲೆ ಉರುಳು ಹೋಗುತ್ತೆ, ಉರುಳಿಸ್ತೀವಿ ಅಂತಕ್ಕಂಥ ಮಾತನ್ನ, ಆಪರೇಷನ್ ಕಮಲವನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಅವರೇ ಕೂಡ ಹೇಳ್ಕೊಂಡಿರ್ತಕ್ಕಂಥದ್ದು, ಸಾಕಷ್ಟು ಜನಕ್ಕೆ ಆಫರ್ ಕೊಟ್ಟಿರ್ತಕ್ಕಂಥದ್ದು ಕೂಡ ನಾವು ಮಾಧ್ಯಮಗಳಲ್ಲಿ ನಾವು ಗಮನಿಸಿದೀವಿ, ನೋಡಿದ್ದೀವಿ. ಆದ್ರೆ ಕಾಂಗ್ರೆಸ್ ಪಕ್ಷದ ಏನಿವತ್ತಿನ ಆಡಳಿತ, ಸನ್ಮಾನ್ಯ ಸಿದ್ದರಾಮಯ್ಯನವರ ಆಡಳಿತ, DK Shivakumar ಅವರ ನೇತೃತ್ವ, ಹಾಗೆ ಎಲ್ಲ ಸಚಿವ ಸಂಪುಟದ ಮಂತ್ರಿಗಳ ಆಡಳಿತ ಕಾರ್ಯವೈಖರಿ ಇವತ್ತು ಜನ ಮೆಚ್ಚಿ 3ಕ್ಕೆ 3 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಅತ್ಯಂತ ಹೆಚ್ಚಿನ ಬಹುಮತವನ್ನು ಕೊಟ್ಬಿಟ್ಟು ಆಶೀರ್ವಾದ ಮಾಡಿದ್ದಾರೆ. ಇದು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಲ್ಲಿ ಮತ್ತೊಮ್ಮೆ ಹುರುಪನ್ನ, ಹುಮ್ಮಸ್ಸನ್ನ ಮೂಡಿಸಿದೆ. ಏನು ಬಿಜೆಪಿ ಹೇಳ್ತಾ ಇದ್ರು, ಬೈ ಎಲೆಕ್ಷನ್ ಆದ ತಕ್ಷಣನೇ ಇವರು ಇರೋದಿಲ್ಲ, ಏನೋ ಎಲ್ಲೋ ಒಂದ್ ಕಡೆ ಏನೋ ಒಂದು ಏನು ನಮ್ಮ ಕರ್ನಾಟಕದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರವನ್ನು ಅಸ್ಥಿರಗೊಳಿಸ್ತೀವಿ ಅಂತಕ್ಕಂಥ ಮಾತುಗಳನ್ನ, ಅಸ್ಥಿರಗೊಳ್ಳುತ್ತೆ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ರು. ಮೊನ್ನೆ ಕೂಡ ಮಾತಾಡ್ತಾ ಇದ್ದ ಹಾಗೆ ಒಂದು ಪ್ರೆಸ್ ಮೀಟ್ ನೋಡಿದ್ರೆ, ನಮ್ಮ ಸಾಗರದಲ್ಲೂ ಕೂಡ ಒಂದು ಪ್ರೆಸ್ ಮೀಟ್ ಯಾರೋ ಮಾಡಿದ್ರು, ಈ ಭಾಗ ಮುಖಂಡರು ಒಂದ್ 2-3 ವರ್ಷದ ಹಿಂದೆ. ಆ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ರು, ಬೇರೆ ಬೇರೆ ವಿಷಯಗಳನ್ನ ಪ್ರಸ್ತಾಪನೆ ಮಾಡಿದ್ರು. ಆಮೇಲೆ ಕಾಂಗ್ರೆಸ್ ಪಕ್ಷದ ಏನು ಆಡಳಿತಕ್ಕೆ ಜನ ಬೇಸತ್ತಿದ್ದಾರೆ, ಇವತ್ತು 50% ಕಾಂಗ್ರೆಸ್ ಪಕ್ಷನ ಹೊರಗಾಕಿದ್ದಾರೆ, ಏನು ಇವತ್ತು ಯಾರು ಜೊತೆಗಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಈ ಒಂದು ರಿಸಲ್ಟ್, ಈ ಒಂದು ಏನು ಗೆಲುವು ಇದೆಯಲ್ಲ, ಅದು ಅವರಿಗೆ ಉತ್ತರ ಕೊಡುತ್ತೆ. 3ಕ್ಕೆ 3 ಕ್ಷೇತ್ರವನ್ನ ಗೆದ್ದು ಅದರಲ್ಲೂ 2 ಜನ ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳನ್ನ ಸೋಲಿಸಿರ್ತಕ್ಕಂಥದ್ದು, ಇದು ಕಾಂಗ್ರೆಸ್ಗೆ ಹೆಮ್ಮೆ ತರ್ತಕ್ಕಂಥ ವಿಷಯ, ನಾವೆಲ್ಲರೂ ಹೆಮ್ಮೆ ಪಡ್ತಕ್ಕಂಥ ವಿಷಯ. ಕಾಂಗ್ರೆಸ್ನ ಜನ ಮೆಚ್ಚಿದ್ದಾರೆ, ಕಾಂಗ್ರೆಸ್ ಪಾರ್ಟಿಯ ಜೊತೆಗೆ ಜನ ಇದ್ದಾರೆ ಅಂತಕ್ಕಂಥದ್ದನ್ನ ಇವತ್ತು ಈ ಬೈ ಎಲೆಕ್ಷನ್ ಅಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಮತ್ತೆ ಕಾಂಗ್ರೆಸ್ ಕಾರ್ಯಕರ್ತರ ಹುಮ್ಮಸ್ಸು ಹುರುಪು ಇಮ್ಮಡಿಗೊಳಿಸಿದ್ದಾರೆ. ನಿಮ್ಮೆಲ್ರಿಗೂ ಕೂಡ ನಾನು ಈ ಶುಭ ಸಂದರ್ಭದಲ್ಲಿ ಒಳ್ಳೇದಾಗ್ಲಿ. ಮತ್ತೆ ಕಾಂಗ್ರೆಸ್ ಪಕ್ಷ ಇದೇ ತರ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಮುಂದಿನ ಚುನಾವಣೆಗಳಲ್ಲಿ ನಾವು ಕಾಂಗ್ರೆಸ್ ಕಾರ್ಯಕರ್ತರು ದುಡಿತೇವೆ, ಮತ್ತೆ ಪಕ್ಷವನ್ನು ಅಧಿಕಾರಕ್ಕೆ ತರ್ತೇವೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಎಲ್ರಿಗೂ ಒಂದು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಸ್ನೇಹಿತರು ಮಾತಾಡುವ ಸಂದರ್ಭದಲ್ಲಿ ಹೇಳಿದ್ರು, ಕಾಂಗ್ರೆಸ್ ಪಕ್ಷ ಇವತ್ತು ಕರ್ನಾಟಕದಲ್ಲಿ ನಡೆದಂತ ಉಪಚುನಾವಣೆಯಲ್ಲಿ 3ಕ್ಕೆ 3 ಕ್ಷೇತ್ರಗಳನ್ನು ಕೂಡ ಕಾಂಗ್ರೆಸ್ ಪಕ್ಷ ತನ್ನದಾಗಿಸಿಕೊಂಡಿದೆ. ಬಹುಶಃ ಈ ಟೀಕೆ ಟಿಪ್ಪಣಿಗಳನ್ನು ಕೂಡ ನಾವು ಹಲವಾರು ದಿನದಿಂದ ಮಾಧ್ಯಮದಲ್ಲಿ ನೋಡ್ಕೊಂಡು ಟಿವಿಯಲ್ಲಿ ನೋಡಿದ್ರೆ ಬೇಸರ ಅನ್ಸ್ತಿತ್ತು. ಕರ್ನಾಟಕ ಬಹುಶಃ ನಮಗೆ ನಿಮಗೆಲ್ಲ ಗೊತ್ತಿದ್ದ ರೀತಿಯಲ್ಲಿ ನಾವು ಹಲವಾರು ವರ್ಷಗಳನ್ನು ಕಳೆದಿದ್ದೇವೆ, ಅನೇಕ ಚುನಾವಣೆಗಳನ್ನು ನೋಡಿದ್ದೇವೆ. ಬಿಜೆಪಿ ಅನ್ನುವಂತ ಒಂದು ಕಮ್ಯುನಲ್ ಪಕ್ಷ ಕರ್ನಾಟಕದಲ್ಲಿ ಸ್ವತಂತ್ರವಾಗಿ ಯಾವುದೇ ಸಂದರ್ಭದಲ್ಲೂ ಕೂಡ ಅಧಿಕಾರಕ್ಕೆ ಬಂದಿಲ್ಲ. 3 ಸಾರಿ ಅದು ಅಧಿಕಾರಕ್ಕೆ ನಾವು ನೀವೆಲ್ಲರೂ ಕೂಡ ಕಂಡಂತ ಸತ್ಯವಾಗಿದೆ. ಸ್ನೇಹಿತರೆ, ಬಹುಶಃ ಈ ನೆಲ, ಜಲ, ಭೂಮಿ, ಗಾಳಿ ಇವೆಲ್ಲವೂ ಕೂಡ ನೈಸರ್ಗಿಕವಾಗಿ ಬಂದಿರುವಂತದ್ದು. ಹಾಗೇನೆ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಕರ್ನಾಟಕ ಇರ್ಬೋದು, ಈ ದೇಶ ಇರ್ಬೋದು, ನಾವು ಈ ವರ್ಗ ಸಂಘರ್ಷ ಮಾಡೋದ್ರಲ್ಲಿ ಅರ್ಥ ಇಲ್ಲ, ಜಾತಿ ಸಂಘರ್ಷ ಮಾಡಿಸೋದ್ರಲ್ಲಿ ಅರ್ಥ ಇಲ್ಲ, ಧರ್ಮ ಸಂಘರ್ಷ ಮಾಡಿಸೋದ್ರಲ್ಲಿ ಅರ್ಥ ಇಲ್ಲ. ಈ ಧರ್ಮ ಸಂಘರ್ಷಕ್ಕೆ ಬಹುಶಃ ರಕ್ತ ಬೀಜಾಸುರ ತರ ಏನಾದ್ರೂ ಒಂದು ಬೀಜವನ್ನು ಬಿತ್ತುವ ಕೆಲಸವನ್ನ ಮಾಡ್ತಿರುವಂತದ್ದು ಅಂತ ಹೇಳಿದ್ರೆ ಅದು ಕೋಮುವಾದಿಗಳು, ಬಿಜೆಪಿ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿರುವಂತ ನಗ್ನ ಸತ್ಯ. ಬಹುಶಃ ಬಹಳ ಅನೇಕ ಈ ಚುನಾವಣೆಯಲ್ಲಿ ಬಹುಶಃ ವಕ್ಫ್ ಬೋರ್ಡಿನ ವಿಚಾರ ಇರ್ಬೋದು, ಆಮೇಲೆ ಜಮೀರಿನ ವಿಚಾರ ಇರ್ಬೋದು, ಬಹಳ ವಿಶೇಷ, ಬಹಳ ಅದಕ್ಕೆ ಒತ್ತು ಕೊಟ್ಟು ಜನರ ಮನಸ್ಸನ್ನ ಡೈವರ್ಟ್ ಮಾಡ್ಲಿಕ್ಕೆ ಬಹಳ ಪ್ರಯತ್ನ ಪಟ್ಟರು. ಬಹುಶಃ ಕರ್ನಾಟಕದ ಪ್ರಜ್ಞಾವಂತ ಮತದಾರರು, ಬಹುಶಃ ಸಿದ್ದರಾಮಣ್ಣವರು.
ಇವತ್ತೊಂದು ಅಪರೂಪದ ದಿನ. ಕಾರಣ ಇಷ್ಟೇ, ನಾನು ತುಂಬಾ ವರ್ಷದಿಂದ ಬಿಜೆಪಿಲಿ ಇದ್ದು ಬಂದವನು. ಒಂದು ಸುಳ್ಳನ್ನ ಪದೇ ಪದೇ ಹೇಳ್ತಾ ಇದ್ರೆ ಅದು ಸತ್ಯ ಆಗತ್ತೆ ಅಂತಾರೆ. ಆ ಒಂದು ವಿಷಯ ಬಿಜೆಪಿ ಚೆನ್ನಾಗಿ ಗೊತ್ತು. ದೊಡ್ಡ ನಾಯಕರಂತ ಸಿದ್ದರಾಮಯ್ಯನಂತವರಿಗೆ ಮೂಡ ಅಂತ ಹಗರಣ ಬೇಕಂತ ತಟ್ಸಿ ಆ ಸುಳ್ಳನ್ನ ಹೇಳ್ತಾ ಹೇಳ್ತಾ ಟಿವಿ ಮಾಧ್ಯಮದಲ್ಲಿ ಸತ್ಯ ಮಾಡಕ್ ಹೊರಟಿದ್ರು. ಆದ್ರೆ ಪ್ರಜ್ಞಾವಂತ ಕರ್ನಾಟಕದ ಜನತೆ ಇವತ್ತು 130 ಸಾಕಾಗಲ್ಲ, ಇನ್ನೂ 2 ತಗೊಂಡ್ರಿ ಅಂತ ಹೇಳಿ 138 ಸೀಟನ್ನು ಕೊಟ್ಟಿದ್ದಾರೆ. ಇದಕ್ಕಿಂತ ದೊಡ್ಡ ಗೆಲುವು ಸಿದ್ದರಾಮಯ್ಯ ಅವರಿಗೆ ಮತ್ತೆ ಯಾವುದೂ ಇಲ್ಲ. ಇಂಥ ಒಂದು ಸಂಭ್ರಮವನ್ನ ನಾವು ಇನ್ನೂ ಅದ್ದೂರಿಗೆ ಆಚರಿಸಬೇಕಿತ್ತು, ಸ್ವಲ್ಪ ಲೇಟ್ ಆಯ್ತು. ಮಧ್ಯಾಹ್ನ 2 ಗಂಟೆಗೆ ಆಚರಣೆ ಮಾಡೋಣ ಅಂತ ಇತ್ತು, ಆ ಟೈಮಲ್ಲಿ ಬೇಡ ಅಂತ ಇವತ್ತು ಈಗ ಹಮ್ಮಿಕೊಂಡಿದೀವಿ. ಈ ಒಂದು ದೊಡ್ಡ ಗೆಲುವನ್ನ ಎಲ್ಲರೂ ಸಂಭ್ರಮಿಸೋಣ. ಇನ್ನೊಂದು ವಿಷಯ ಅಂತಂದ್ರೆ, ಏನು ಬಿಜೆಪಿ ಹೇಳ್ತಾ ಇದಾರಲ್ಲ, ಎಲ್ಲ ಗ್ಯಾರಂಟಿನೂ ಸುಳ್ಳು, ಯಾರಿಗೂ ಬರ್ತಾ ಇಲ್ಲ ಅಂತ. ಇಲ್ಲಿ ಅನಂತಪುರದಲ್ಲೇ ದೊಡ್ಡ ಬಿಜೆಪಿ ಲೀಡರ್ ಮನೆಗೆ 2000 ರೂಪಾಯಿ ಬರ್ತಾ ಇದೆ, ತಗೊಂತಾ ಇದ್ದಾರೆ. ಬಡವ್ರ ಮನೆಗೆ ಹೋಗಿ ನೀವು ಇವತ್ತು ಕೇಳ್ರಿ, 2000 ರೂಪಾಯಿಂದ ಜೀವನ ನಡೀತಾ ಇದೆ. ಇವ್ರು ಏನ್ ಸುಳ್ಳು ಹೇಳ್ತಾರಲ್ಲ ಬರಲ್ಲ ಬರಲ್ಲ ಅಂತ, ಅದರಿಂದ ಜೀವನ ನೋಡ್ತಾ ಇದ್ದಾರೆ ಎಷ್ಟೋ ಜನ ಬಡವರು. ಅದನ್ನ ಇವರು ಸುಳ್ಳು ಹೇಳ್ತಾ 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 ಯಾವ್ದು ಗ್ಯಾರಂಟಿ ಬರಲ್ಲ. ಲೋಕಸಭಾ ಚುನಾವಣೆ ಆದ ತಕ್ಷಣ ಗ್ಯಾರಂಟಿಗಳು ನಿಲ್ತವೆ. ಈ 3 ಚುನಾವಣೆ ಬೈ ಎಲೆಕ್ಷನ್ ಆದ ತಕ್ಷಣ ಗ್ಯಾರಂಟಿಗಳು ನಿಲ್ತವೆ ಅಂತ ಹೇಳಿ 1.5 ವರ್ಷ ಆಯ್ತು, ಇನ್ನೂ ನಿಂತಿಲ್ಲ. ಸಿದ್ದರಾಮಯ್ಯ ಸರ್ಕಾರ ಇರೋವರೆಗೂ ಈ 5 ಗ್ಯಾರಂಟಿಗಳು ಇರುತ್ತೆ. ಮುಂದಿನ 5 ವರ್ಷನೂ ಮತ್ತೆ ಸಿದ್ದರಾಮಯ್ಯ ಸರ್ಕಾರ ಬಂದು ಗ್ಯಾರಂಟಿಗಳು ಇರ್ತವೆ ಅಂತ ಹೇಳ್ತಾ ಎಲ್ಲರಿಗೂ ಒಂದ್ಸಲ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.